ಬೇಕು ಸ್ವಾಮಿ.
Let me show you New Testament holiness in Hebrews chapter 8.
ಇಬ್ರಿಯ 8ರಲ್ಲಿ ನಾನು ಹೊಸ ಒಡಂಬಡಿಕೆಯ ಪವಿತ್ರತೆಯ ಬಗ್ಗೆ ನಿಮಗೆ ತೋರಿಸ್ತೇನೆ.
It says here in Hebrews 8:6,
ಇಬ್ರಿಯ 8:6ರಲ್ಲಿ ಹೀಗೆ ಹೇಳುತ್ತೆ,
Jesus has obtained a more excellent ministry because he is the mediator of a better covenant.
ಶ್ರೇಷ್ಠವಾದ ಯಾಜಕೋದ್ಯೋಗವನ್ನು ಹೊಂದಿದವನಾಗಿದ್ದಾನೆ, ಉತ್ತಮ ವಾಗ್ದಾನ ಮೇಲೆ ಸ್ಥಾಪಿತವಾದ ಉತ್ತಮವಾದ ಒಡಂಬಡಿಕೆ ಮಧ್ಯಸ್ಥನಾಗಿದ್ದಾನೆ.
That is Jesus.
ಅದು ಯಾರು? ಯೇಸು ಸ್ವಾಮಿ.
Better promises.
ಉತ್ತಮ ವಾಗ್ದಾನಗಳು.
How is it better if the standard is much higher?
ಈ ಒಂದು ಮಟ್ಟ ಅಷ್ಟು ಹೆಚ್ಚಾದರೆ ಹೇಗೆ ಉತ್ತಮವಾಗುತ್ತೆ?
Here he tells us.
ಅಲ್ಲಿ ಹೇಳುತ್ತೆ ಅದು.
He says, this covenant that I'm going to make, verse 8, is a new covenant.
ಈ ಒಂದು ಹೊಸ ಒಡಂಬಡಿಕೆ ನಾನು ಮಾಡ್ತಾ ಇರೋದು ಇದು ಹೊಸ ಒಡಂಬಡಿಕೆಯಾಗಿದೆ ಅಂತ ಹೇಳುತ್ತೆ.
And it is not, verse 9, like that old covenant I made with your father,
9ನೇ ವಚನದಲ್ಲಿ ನಾವು ನೋಡ್ತೀವಿ, ಇದು ಇವರ ಪಿತೃಗಳು ಮಾಡಿದ ಹಳೆ ಒಡಂಬಡಿಕೆ ಅಲ್ಲ ಇದು ಅಂತ.
because they could not keep it.
ಯಾಕಂದ್ರೆ ಅವರು ಅನುಸರಿಸಲಿಕ್ಕೆ ಸಾಧ್ಯವಾಗಲಿಲ್ಲ.
But this is the covenant
ಆದರೆ ಇದೇ ಹೊಸ ಒಡಂಬಡಿಕೆ ನಾನು ಮಾಡ್ತಾ ಇರುವಂಥದ್ದು.
that I'm going to make. Now listen, I will not write my laws on stones now,
ಇಲ್ಲಿ ಕೇಳಿ, ಇವಾಗ ನಾನು ನನ್ನ ಆಜ್ಞೆಗಳನ್ನು ಕಲ್ಲಿನ ಮೇಲೆ ಬರೆಯೋದಿಲ್ಲ,
not even in a book.
ಈ ಒಂದು ಪುಸ್ತಕದಲ್ಲಿ ಕೂಡ ಅಲ್ಲ, ಇಲ್ಲ.
No. I will write my law in your mind and in your heart.
ನಾನು ನನ್ನ ಆಜ್ಞೆಗಳನ್ನು ನಿಮ್ಮ ಮನಸ್ಸಿನಲ್ಲಿ ಮತ್ತು ನಿಮ್ಮ ಹೃದಯದಲ್ಲಿ ಬರಿತೇನೆ.
Do you understand that?
ನಿಮ್ಗೆ ಅರ್ಥ ಆಗುತ್ತಾ ಅದು?
That is like God writing a nature into a little kitten that is just born to a cat.
ಇದು ಹೇಗೆ ಅಂದರೆ, ಒಂದು ಇವಾಗ ಹುಟ್ಟಿದಂಥ ಒಂದು ಚಿಕ್ಕ ಬೆಕ್ಕಿನ ಹೃದಯದಲ್ಲಿ ಒಳಗಡೆ ದೇವರು ಬರೆಯುವಂಥದ್ದು.
Inside that small kitten, in its mind, God has written a certain nature.
So ದೇವರು ಆ ಒಂದು ಚಿಕ್ಕ ಬೆಕ್ಕಿನ ಮರಿಯ ಮನಸ್ಸಿನಲ್ಲಿ ಆ ಒಂದು ಸ್ವಭಾವವನ್ನು ಬರೀತಾರೆ.
And that nature is, as that kitten grows up, I must always lick myself and keep myself clean.
ಆ ಒಂದು ಆ ಬೆಕ್ಕು, ಚಿಕ್ಕ ಬೆಕ್ಕು, ಬೆಕ್ಕಿನ ಮರಿ ದೊಡ್ಡದಾಗ್ತಾ ಇದ್ದಾಗೆ ಅದು ಗೊತ್ತಾಗುತ್ತೆ, ನನ್ನನ್ನು ನಾನು ಶುದ್ಧವಾಗಿ ಇಟ್ಕೊಳ್ಬೇಕು ಅಂತ.
It's not teaching. It's not teaching.
ಅದು ಬೋಧನೆಯಲ್ಲ.
No cat teaches its kitten.
ಯಾವ ಬೆಕ್ಕು ತನ್ನ ಮರಿಗೆ ಹೇಳ್ಕೊಡೋದಿಲ್ಲ ಇದನ್ನ.
No cobra teaches its little cobras to go and bite people.
ಯಾವ ಒಂದು ಹಾವು, ನಾಗರ ಹಾವು ಒಂದು ನಾಗರಹಾವು ಮರಿಗೆ ಹೇಳ್ಕೊಡೋದಿಲ್ಲ ಬೇರೆಯವ್ರನ್ನ ಕಚ್ಚಬೇಕು ಅಂತ.
It is nature. Everything in the world is nature.
ಎಲ್ಲ ಪ್ರಪಂಚದಲ್ಲಿರುವಂಥದ್ದು ಒಂದು ಸ್ವಭಾವವಾಗಿದೆ.
A pig is dirty. Nobody teaches it to be dirty.
ಒಂದು ಹಂದಿ ಆ ಕೊಳಕಾಗಿದ್ರೆ ಅದಕ್ಕೆ ಯಾರು ಕಲ್ಸ್ಕೊಡೋದಿಲ್ಲ.
A lamb does not fight. Nobody teaches it not to fight.
ಆ ಒಂದು ಕುರಿ ಮರಿ ಬೇರೆ ಕುರಿ ಮರಿಗಳ ಜೊತೆ ಜಗಳ ಮಾಡೋದಿಲ್ಲ, ಅದನ್ನು ಯಾರು ಕಲ್ಸ್ಕೊಡೋದಿಲ್ಲ.
A lion and tiger goes and attacks everyone. Nobody teaches it.
ಒಂದು ಸಿಂಹವಾಗ್ಲಿ ಹುಲಿಯಾಗ್ಲಿ ಬೇರೆಯವ್ರನ್ನ ಆಕ್ರಮಣ ಮಾಡುತ್ತೆ, ಅದನ್ನ ಯಾರು ಕಲ್ಸ್ಕೊಟ್ಟಿಲ್ಲ.
If you stamp on a snake, it'll sting you.
ಒಂದು ಹಾವಿನ ಮೇಲೆ ಕಾಲಿಟ್ರೆ ಅದು ನಿಮ್ಮನ್ನು ಕಚ್ಚುತ್ತೆ, ಅದಕ್ಕೆ ಯಾರು ಕಲ್ಸ್ಕೊಡೋದಿಲ್ಲ ಅದನ್ನ.
Nobody teaches it. Or a little worm, you stamp on it, it'll just curl up. It won't do anything to you.
ಒಂದು ಎರೆಹುಳು ನೀವು ಅದನ್ನ ತುಳಿದು ಬಿಟ್ರೆ ಅದು ಸುತ್ಕೊಳ್ಳುತ್ತೆ, ಅದನ್ನ ಯಾರು ಕಲ್ಸ್ಕೊಟ್ಟಿಲ್ಲ.
Christianity also is nature.
ಕ್ರೈಸ್ತತ್ವ ಕೂಡ ಒಂದು ಸ್ವಭಾವವಾಗಿದೆ.
God says, I will put my nature within you.
ದೇವರು ಹೇಳ್ತಾರೆ, ನಾನು ಸ್ವಭಾವವನ್ನ ನಿಮ್ಮ ಒಳಗಡೆ ಹಾಕ್ತೀನಿ ಅಂತ.
If you have not got that
ನೀವು ಅದನ್ನ ಸ್ವೀಕರಿಸಿಲ್ಲ ಅಂತಂದ್ರೆ, ನೀವು ಪವಿತ್ರರಾಗಬೇಕು ಅನ್ಕೊಂಡ್ರೆ,
and you try to be holy, it'll be like a pig trying to behave like a cat, always be clean.
ಇದ್ರ ಹೇಗೆ ಅಂತ ಅಂದ್ರೆ, ಒಂದು ಹಂದಿ ಒಂದು ಬೆಕ್ಕಿನ ತರ ಆಗ್ಲಿಕ್ಕೆ ಪ್ರಯತ್ನ ಮಾಡುವಂಥದ್ದು,
It'll be a big struggle.
ಅದು ಬಹಳ ಕಷ್ಟವಾಗಿರುತ್ತೆ.
And most of the time it'll be dirty.
ಆದ್ರೂ ಎಷ್ಟೋ ಸಲ ಅದು ಕೊಳಕಾಗಿರುತ್ತೆ.
I sometimes use this example.
ನಾನು ಕೆಲವು ಸಲ ಈ ಉದಾಹರಣೆಯನ್ನ ಉಪಯೋಗಿಸ್ತೀನಿ.
See, nowadays they train dogs to do so many clever things.
ಇವತ್ತು ನಾವು ನೋಡ್ತೇವೆ, ಒಂದು ನಾಯಿಯನ್ನ ಬಹಳಷ್ಟು ತರಬೇತಿ ಕೊಡ್ತಾರೆ, ಒಂದು ತರ ಮಾಡ್ಲಿಕ್ಕೆ ತರಬೇತಿ ಕೊಡ್ತಾರೆ.
You can go and pick up that stick and come back.
ಆ ಒಂದು ಕೋಲನ್ನ ಎತ್ಕೊಂಡು ಬಾ ಅಂತ ಹೇಳ್ತಾರೆ, ಕುಳಿತುಕೋ, ಹೊರಗಡೆ ಹೋಗು.
Sit down, go outside. The dogs can listen, obey.
ಅದು ಆ ನಾಯಿ ಅರ್ಥ ಮಾಡಿಕೊಂಡು ಅದಕ್ಕೆ ವಿಧೇಯನಾಗುತ್ತೆ.
Now, supposing a clever dog trainer
ಒಬ್ಬ ಬುದ್ಧಿವಂತ ಒಬ್ಬ ನಾಯಿಯನ್ನ ತರಬೇತುದಾರನು
teaches a dog to say meow like a cat.
ಒಂದು ನಾಯಿಗೆ ಮಿಯಾವ್ ಅಂತ ಬೆಕ್ಕಿನ ತರ ಹೇಳಲಿಕ್ಕೆ ಕಲ್ಸ್ಕೊಟ್ರೆ,
Always, never say bark like a dog.
ನೀನು ಯಾವತ್ತೂ ನಾಯಿ ತರ ಬೊಗಳಬಾರ್ದು ಅಂತ ಹೇಳ್ಕೊಡ್ತಾನೆ.
You must only say meow, meow, meow.
ನೀವು ಯಾವಾಗ್ಲೂ ಮಿಯಾವ್ ಅಂತ ಬೆಕ್ಕಿನ ತರ ಹೇಳ್ಬೇಕು.
So you go to this house,
ನೀವು ಆ ಮನೆಗೆ ಹೋಗ್ತೀರಾ,
and this dog is saying meow, meow, and you're amazed. This is a wonderful dog.
ನೀವು ನೋಡ್ತೀರಾ ಆ ನಾಯಿ ಮಿಯಾವ್ ಮಿಯಾವ್ ಅಂತ ಹೇಳ್ತಾ ಇರ್ತೀರಾ, ನಿಮ್ಗೆ ಅದ್ಭುತ ಅನ್ಸುತ್ತೆ.
It's not really like that. It's trained to do that.
ಅದು ನಿಜವಾಗಿ ಹಾಗಿಲ್ಲ, ಅದನ್ನ ತರಬೇತು ಮಾಡಿದಾರೆ ಹಾಗೆ ಮಾಡ್ಲಿಕ್ಕೆ.
But one day when it is on the street,
ನೀವು ಒಂದು ದಿವಸ ಅದು ಬೀದಿನಲ್ಲಿದ್ದಾಗ
some dogs come barking at it.
ಯಾವುದೋ ಒಂದು ನಾಯಿ ಅದನ್ನು ಬೊಗಳ್ಕೊಂಡು ಅದ್ರ ಹತ್ರ ಬರುತ್ತೆ.
It forgets all about this meow and it starts barking and yelling back at that.
ಅದು ಆ ಮಿಯಾವ್ ಅನ್ನೋದೆಲ್ಲ ಮರ್ತೋಗ್ಬಿಟ್ಟು ಬೊಗಳ್ಕೊಂಡು ಹೋಗುತ್ತೆ, ಆಕ್ರಮಣ ಮಾಡುತ್ತೆ.
This is the exact picture I get of many believers.
ನನಗೆ ಇದೇ ಒಂದು ಚಿತ್ರಣ ಬಹಳಷ್ಟು ವಿಶ್ವಾಸಿಗಳನ್ನ ನೋಡಿದಾಗ ಅನ್ಸುತ್ತೆ.
They are taught in the church,
ಸಭೆಯಲ್ಲಿ ಅವ್ರಿಗೆ ತರಬೇತಿ ಕೊಟ್ಟಿದ್ದಾರೆ, ನೀನು ನೀವು ಜಗಳ ಮಾಡಬಾರ್ದು.
you must not shout, you must not Quarrel. Just say meow, meow, be gentle.
ಅವರು ನಿಧಾನವಾಗಿ ಮಿಯಾವ್ ಮಿಯಾವ್ ಅಂತಾರೆ.
And we behave like that in the church.
ಸಭೆಯಲ್ಲಿ ಕೂಡ ಹಾಗೇನೆ ನಟಿಸ್ತಾರೆ.
But some problem arises somewhere and we behave just like anybody else in the world.
ಅಲ್ಲಿ ಎಲ್ಲೋ ಲೋಕದಲ್ಲಿ ಹೊರಗಡೆ ಅವ್ರು ಯಾವುದೋ ಒಂದು ತೊಂದರೆ ಬರುತ್ತೆ, ಆವಾಗ ಅವ್ರು ಎಲ್ಲರ ಥರನೇ ಜಗಳ ಮಾಡ್ತಾರೆ.
Because the dog's nature was not changed.
ಯಾಕೆ ಅಂದ್ರೆ ಆ ನಾಯಿಯ ಸ್ವಭಾವ ಹೋಗಿಲ್ಲ.
It was taught to act.
ಅದಕ್ಕೆ ಆ ಥರ ನಟನೆ ಮಾಡಲಿಕ್ಕೆ ತರಬೇತಿ ಕೊಡಲಾಗಿದೆ.
And I really have a fear that a lot of people in CFC are acting.
ನನಗೆ ನಿಜವಾಗ್ಲೂ ಭಯ ಆಗುತ್ತೆ, CFCನಲ್ಲಿರುವಂಥ ಬಹಳಷ್ಟು ಜನ ಹೀಗೆ ನಟನೆ ಮಾಡ್ತಾರ ಅಂತ.
They're behaving nicely before certain people.
ಕೆಲವು ಜನರ ಮುಂದೆ ಹೀಗೆ ನಟನೆ ಮಾಡುವಂತಹದ್ದು.
Christianity is much more than that.
ಕ್ರೈಸ್ತತ್ವ ಅನ್ನೋದು ಇದಲ್ಲ, ಇದಕ್ಕಿಂತ ಹೆಚ್ಚಿನದು.
Dear brothers and sisters,
ಸಹೋದರ ಸಹೋದರಿಯರೇ,
you need to be filled with the Holy Spirit of God.
ನೀವು ಪವಿತ್ರಾತ್ಮ ಭರಿತರಾಗಿರಬೇಕು.